ಗೋನಳಾಗಿ.
ಯಾವ ಜನ್ಮದಲ್ಲಿ ಮಾಡಿದಂತಹ ಪಾಪದ ಲೇಪವೆನ್ನುವುದು ಈ ಜನ್ಮದಲ್ಲಿ ನನ್ನ ಬದುಕಿಗೆ ಅಂಟಿಕೊಂಡಿದೆ.
ಹಾ.
ಅಲ್ಲದೆ ಹೋದ್ರೆ ನೃಪ ಸುತೆಯಾದಂತ ನಾನು ಸುಖ ಭೋಗಗಳಿಂದ ಅರಮನೆಯಲ್ಲಿ ಇರಬೇಕಾದವು. ಆದ್ರೆ ವಿಧಿಯ ಕ್ರೌರ್ಯತೆಗೆ ಒಳಗಾಗಿ ಯುಗ್ಮ ನೇತ್ರಗಳಲ್ಲಿ ದೃಷ್ಟಿಯನ್ನ ಕಳೆದುಕೊಂಡು ಕಾಡುವಾಸಿಗಳನ್ನು ಆಶ್ರಯಿಸಿ ಬದುಕುವಂತಾಯ್ತಲ್ಲ.
ಹಾ. ಹ್ಮ್.
ಕಷ್ಟಗಳನ್ನ ಕರೆತಂದಂತಹ ಕಾಲನ ಕಾಲ ಬಳಿಯಲ್ಲೇ ಕುರಿತು ಕಣ್ಣೀರನ್ನು ಹಾಕಿದ್ರು ಕೂಡ ಅವನ ಮನಸ್ಸು ಕರಗಲಿಲ್ಲ ಅಂತ ಆದ್ರೆ ಇದೆಲ್ಲವೂ ಕೂಡ ದೇವರಿಗೆ ವೇದ್ಯವಾದದ್ದು.
ಹಾ. ಹ್ಮ್.
ಹಾಗಂತ ದೇವರನ್ನೇ ಸ್ಮರಿಸುತ್ತಾ ಮುಂದೆ ಸಾಕ್ತೇನಂತೆ, ನೋಡೋಣ.
ನಡೆತರಲು ಮುಂದಕ್ಕೆ ಆನಂದ ಮುಖಿ ಎಳವಲಾಗಿಡ ನಡೆದು ಕಲ್ಪನಳು. ಯಾರಮ್ಮ ಚತುರ ನೀನ್ ಯಾರಾತ್ಮ ಬೋಳರು ತೋರುದೇ ಕನಕುಲಜಳಾಗಿ ಘೋರ ಗಾಂಧಾರವಾದಿಗರ ಮೋಹರಗೆ ನೀ ಸಾರಿ ಸಿಲುಕಿದೆಯ ನುಡಿ ಈಗ ಯಾರಮ್ಮ.
ಯಾರಮ್ಮ ಎನ್ನುವ ಹಾಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ, ತಪ್ಪಾಗಿ ತಿಳಿದುಕೊಳ್ಳಬೇಡ.
ಹ್ಮ್
ಯಾಕೆಂದ್ರೆ ಈ ಕಾಡಿನ ಜನರೊಟ್ಟಿಗೆ ಇದ್ದವಳು ನೀನು. ಆದ್ರೆ ನಿನ್ನನ್ನ ಕಾಣುವಾಗ ಕಾಡ ಕನ್ಯೆ ನೀನಲ್ಲ ಎನ್ನುವ ಹಾಗೆ ನನ್ನ ಮನ ಹೇಳ್ತಾ ಇದೆ.
ಹ್ಮ್
ಈಗಾಗಲೇ ನಿನ್ನನ್ನ ಕಂಡಾಕ್ಷಣವೇ ಅರ್ಥೈಸಿಕೊಂಡವಳು ನಾನು. ನೀನೊಬ್ಬಳು ರಾಜಮನೆತನದಲ್ಲಿ ಹುಟ್ಟಿದಾಕೆ ಎನ್ನುವುದಾಗಿ. ಆದ್ರೆ ಈ ಹೊತ್ತಿಗೆ ಈ ಕಾಡಿನಲ್ಲಿ ಈ ಕಾಡಿನ ಜನರೊಟ್ಟಿಗೆ ಇದೆಯಲ್ಲ, ಯಾಕೆ?
ಹ್ಮ್
ಯಾರು ನೀನು?
ಅಮ್ಮ, ನನ್ನ ಕುರಿತಾದಂತ ವಿಚಾರವನ್ನೇ ಕೇಳ್ತಾ ಇದ್ದೀನಿ.
ಎಲ್ಲವನ್ನು ಹೇಳ್ತೀಯಾ? ಹ್ಮ್.
ನೀವು ಹೇಳಿದಂತೆ ನಾನು ಇಲ್ಲಿಯವಳಲ್ಲ ತಾಯಿ,
ಹ. ಹ್ಮ್. ಅಂದ್ರೆ ನಾಡಿನವಳು.
ನಾನು ನಾಡಿನವಳು. ಹೌದು, ಅರಸನ ಮಗಳು ನಾನು.
ಹಾಗಾದ್ರೆ ಈ ಕಾಡಿಗೆ ಯಾಕೆ ಬಂದೆ? ಹ್ಮ್.
ಬದುಕಿನಲ್ಲಿ ಆದಂತಹ ದುರ್ಘಟನೆಯಿಂದಾಗಿ ದೃಷ್ಟಿಯನ್ನು ಕಳೆದುಕೊಂಡು ಕಾಡುವಾಸಿಗಳ ಮಧ್ಯದಲ್ಲಿ ಬದುಕುವಂತಾಯ್ತಮ್ಮ.
ಹ. ಹ್ಮ್. ಸರಿ, ಹಾಗಾದ್ರೆ ರಾಜಮನೆತನದಲ್ಲಿ ಹುಟ್ಟಿದಾಕೆ ನೀನು ಅಂತ ಆಯ್ತು.
ಹ್ಮ್ ಹ್ಮ್
ಈಗಾಗಲೇ ದೃಷ್ಟಿಯನ್ನ ಕಳೆದುಕೊಂಡವಳು. ಒಂದು ವೇಳೆ ನೀನು ಇಲ್ಲೇ ಉಳಿದಿದ್ದೇ ಹೌದು ಅಂತ ಆದ್ರೆ ನಿನ್ನ ಬದುಕೆನ್ನುವುದು ಬರಡಾಗಿ ಹೋಗ್ತದೆ.
ಸರಿ, ಹಾ,
ಹಾಗಾಗಿ ನನ್ನೊಂದಿಗೆ ನೀನು ಪುರದೆಡೆಗೆ ಬರಬೇಕು. ನಿನಗೆ ದೃಷ್ಟಿ ಬರುವಲ್ಲಿ ನಾನು ಸಹಕರಿಸ್ತೇನೆ.
ಆಗಲಿ ಅಮ್ಮ.
ಬರ್ತೀಯಾ ಬಾಯಿಗೆ?
ಕರೆತರುತ್ತಿರಲು ಹುಡುಕಿ ಸತಿಯ.
ಎಲ್ಲಿ ಹೋದ್ಲಿ ಇವಳು? ಕಲ್ಪನಾ ಆದಷ್ಟು ಬೇಗ ಈ ಪರಿಸರವನ್ನು ನೋಡಿ ಬರ್ತೇನೆ ಅಂತ ಹೇಳಿದ್ದಾಳೆ.
ಸ್ವಾಮಿ, ನಾನು ಬಂದೆ. ನೀವೆಲ್ಲಿ ಹೋಗಿದ್ದು?
ನಾನು ನಿನ್ನನ್ನೇ ಅರಸುತ್ತಾ ಹೋದದ್ದು.
ನಾನು ನಿಮ್ಮನ್ನು ಹುಡುಕುತ್ತಾ ಇತ್ತ ಬಂದೆ.
ನಾನು ಆಗ್ತಾ ಇತ್ತ ಎಲ್ಲ ಹುಡುಕಿದೆ, ಎಲ್ಲಿ ಹುಡುಕಿದ್ರು ನೀನು ಸಿಗ್ಲಿಲ್ಲ.
ನನಗೆ ನೀವು ಸಿಗ್ಲಿಲ್ಲ.
ಹಾಗಂತ ನಿನ್ನಲ್ಲಿ ಯಾವುದೋ ಒಂದು ವಿಚಾರವನ್ನು ಹೇಳಬೇಕೆನ್ನುವುದಾಗಿ ಆಸೆಯನ್ನು ಹೊತ್ತವ.
ಹಾ, ನಾನು ಒಂದು ವಿಚಾರವನ್ನು ಹೇಳ್ಬೇಕು ಅಂತ ಬಂದೆ.
ನಾನು ಒಂದು ವಿಚಾರ ಹೇಳಿ, ನಾನೇ ವಿಚಾರವನ್ನು ಪ್ರಥಮ ನಾನೇ ಮೊದಲು ಹೇಳಿ.
ನಾನು ಒಂದು ವಿಚಾರ ಹೇಳ್ತೇನೆ. ನಾನೇ ಮೊದಲು ಹೇಳ್ತೇನೆ. ನಾನೇ ಮೊದಲು ಹೇಳ್ತೇನೆ.
ಸರಿ ಬಿಡು, ಹೆಣ್ಣು ಮಕ್ಕಳಿಗೆ ಎಲ್ಲದರಲ್ಲೂ ಪ್ರಧಾನವೇ ಅಲ್ವಾ?
ಹ.
ಹಾಗಾಗಿ ನಿನಗೆ ಅವಕಾಶ ಕೊಟ್ಟಿದ್ದೇನೆ. ಹಾ,
ಆದ್ರೆ ಆ ವಿಚಾರವನ್ನು ಹೇಳ್ಬೇಕು ಅಂತ ಆದ್ರೆ ನೀವು ನನಗೆ ಮಾತು ಕೊಡ್ಬೇಕು.
ಇದು ನನ್ನ ಮೇಲೆ ಅಷ್ಟು ವಿಶ್ವಾಸ ಇಲ್ವಾ?
ನನಗೆ ಇತ್ತೀಚೆಗೆ ಯಾರ ಮೇಲೂ ವಿಶ್ವಾಸ ಇಲ್ಲ. ಮಾತು ಕೊಡಿ.
ನಿನ್ನ ಮೇಲೆ ನಿನಗಾದ್ರೂ ವಿಶ್ವಾಸ ಉಂಟಾ?
ಈಗ ನನ್ನ ಮೇಲೆ ನನಗೂ ವಿಶ್ವಾಸ ಇಲ್ಲ. ಮಾತು ಕೊಡಿ ಮೊದಲು.
ಹೌದಾ?
ಖಂಡಿತವಾಗಿ ಮಾತನ್ನು ಕೊಟ್ಟಿದ್ದೆ.
ಸ್ವಾಮಿ, ಈ ಹೊತ್ತಿಗೆ ಕಾಡಿನ ಪರಿಸರವನ್ನು ವೀಕ್ಷಣೆ ಮಾಡುತ್ತಿರುವ ಹೊತ್ತಿಗೆ ಈ ಕಾಡಿನಲ್ಲಿ ಕಾಡ ಕನ್ಯೆಯೊಬ್ಬಳನ್ನ ಕಂಡೆ.
ಹಾ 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 ಹ್ಮ್
ಈಗಾಗಲೇ ದೃಷ್ಟಿಯನ್ನ ಕಳೆದುಕೊಂಡವಳು ಆಕೆ.
ಹಾ
ಆಕೆಗೆ ಈಗಾಗಲೇ ನಾನು ಮಾತನ್ನಿತ್ತವಳು, ನಿನ್ನನ್ನ ಪುರದೆಡೆಗೆ ಕರೆದುಕೊಂಡು ಹೋಗಿ ದೃಷ್ಟಿ ಬರುವಲ್ಲಿ ನಾನು ಸಹಕರಿಸ್ತೇನೆ ಎನ್ನುವ ಹಾಗೆ.
ಹಾ ಹ್ಮ್
ಹಾಗಾಗಿ ಆ ಕಾಡ ಕನ್ಯೆಯನ್ನ ಪುರದೆಡೆಗೆ ಕರೆದುಕೊಂಡು ಹೋಗುವ ಅಂತ.
ಬೇಡ.
ಯಾಕೆ?
ಕಾಡಿನಲ್ಲಿ ಕಂಡಿರುವಂತಹ ಹೆಣ್ಣೋರ್ವಳನ್ನು ಅವಳನ್ನ ಪುರದತ್ತ ಕಂಡು ಕರೆದುಕೊಂಡು ಹೋಗುವುದರ ಮೂಲಕವಾಗಿ ಅವಳಿಗೆ ದೃಷ್ಟಿಯನ್ನು ಕೊಡಬೇಕೆನ್ನುವುದಾಗಿ ಹೊರಟದ್ದು.
ಹ್ಮ್ ಹಾ ಹೌದು.
ಬೇಡ ರಮಣಿ, ಯಾಕೆ ಹೇಳು?
ಹ್ಮ್ ಹ್ಮ್
ಈಗಿನ ಕಾಲವೇ ಹಾಗುಂಟು.
ಹಾ
ಎಲ್ಲವರೂ ಮೋಸದ ಜಗತ್ತನ್ನೇ, ಈ ಮೋಸವೇ ಜಗತ್ತನ್ನು ಆವರಿಸುವಲ್ಲಿ ಮುಂದಾಗಿದೆ.
ಹ್ಮ್
ಇವರೆಲ್ಲವರೂ ಮೋಸವನ್ನ ಮಾಡುವುದಕ್ಕೋಸ್ಕರವಾಗಿ ಈ ರೀತಿಯಾದಂತಹ ನಾಟಕವನ್ನು ಆಡ್ತಾ ಇದ್ದಾರೆ.
ಹಾ
ಒಂದೊಮ್ಮೆ ಇವರನ್ನು ನಾವು ಕರೆದುಕೊಂಡದ್ದು ಹೌದು ಅಂತಾದ್ರೆ ನಾಡಿನಲ್ಲಿ ಮೋಸ, ವಂಚನೆ, ಕಪಟ ಹೀಗೆ ಅನೇಕ ಅನೇಕ ಅನಾಚಾರಗಳಿಗೆ ಕಾರಣವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನೆಲ್ಲ ನಂಬುವುದಕ್ಕಾಗೋದಿಲ್ಲ. ಹಾಗಾಗಿ ಅವಳನ್ನ ಕರೆದುಕೊಂಡು ಹೋಗುದು ಬೇಡ, ನಾವು ಹೋಗ್ಬೇಕು ಪುರಕ್ಕೆ.
ಹಾಗಾದ್ರೆ ನೀವು ಬೇಡ ಅಂತ ಹೇಳೋದು?
ಬೇಡವೇ ಬೇಡ.
ಸರಿ ಸ್ವಾಮಿ, ನೀವು ಕೊಟ್ಟ ಮಾತಿಗೆ ತಪ್ಪಬಹುದು.
ಹ
ಹಾಗಂತ ಕೊಟ್ಟ ಮಾತಿಗೆ ಈ ಕಲ್ಪನಾ ತಪ್ಪುವಳಲ್ಲ. ಬರುವಾಗ ಈರುವರು ಬಂದಿದ್ದು ಹೌದಾ ಈ ಕಾಡಿಗೆ?
ಹೌದು ಹೌದೇ. ಈಗ ಹೋಗುವ ರಮಣಿ,
ಹೋಗುವಾಗ ನೀವು ಒಬ್ಬರೇ ಹೋಗಿ, ನಾನು ಇಲ್ಲೇ ಇರ್ತೇನೆ. ನಾನು ಅವಳ ಜೊತೆಗೆ ಇರ್ತೇನೆ, ನಾನು ಎಲ್ಲಿಗೆ?
ನಾ ಹೇಳಿದ್ದೆ ಯಾಕೆ?
ಹಾ,
ನಮ್ಮ ಒಳಿತಿಗಾಗಿ ಆಡಿದ್ದೆ ಬಿಟ್ರೆ ಕೆಡುಕಿಗಾಗಿ ಅಲ್ವೇ ಅಲ್ಲ.
ಅವಳು ನೋಡಿದ್ರೆ ಪಾಪ ಅನಿಸ್ತದೆ.
ಬೇಡವೇ, ಅವಳು ಕರ್ಕೋಗುದು ಬೇಡ. ನಾವು
ಹಾಗಾದ್ರೆ ನಾನು ಇಲ್ಲೇ ಇರ್ತೇನೆ, ನಾನು ಬರೋದಿಲ್ಲ, ನೀವು ಹೋಗಿ.
ಈ ಹೆಣ್ಣು ಮಕ್ಕಳ ಅಭ್ಯಾಸವೇ ಹಾಗೆ. ಏನಾದ್ರೂ ಕಂಡ್ರ ಅದು ಸರಿಯಾಗಬೇಕು, ಅದು ಅವ್ರು ಇದಕ್ಕೆ ಬೇಕು. ಅಲ್ಲಿವರೆಗೆ ಇವರು ಹಠ ಬಿಡುವುದಿಲ್ಲ.
ಹ್ಮ್ ಹ್ಮ್ ಅದು ಗತಿ.
ಗಂಡನ ಗತಿ
ಹಾ
ಅದೇ ಆಗಿದ್ದೀಗ. ಸರಿ, ನೀನು ಮಾತನ್ನು ಕೊಟ್ಟಿದ್ದೇನೆ, ಹೌದಾ?
ಹಾ ಹಾ, ಆ ಕಡೆ ಇದ್ದಾರೆ, ಕರ್ಕೊಂಡು ಬರ್ತೀನಿ.
ಎಲ್ಲಿದ್ದಾಳೆ ಅವಳು? ಇವಳಿಗೆ ಯಾಕೆ ಬೇಕಿತ್ತು? ಬೇಡ ಬೇಡ ಅಂತ ಹೇಳಿದ್ರೆ ನನ್ನ ಮಾತು ಕೇಳಿದ್ಲ? ಇವಳು ನನ್ನ ಮಾತೇ ಕೇಳುವಲ್ಲಿ ಮುಂದಾಗಿ ಎಲ್ಲಿದ್ದಾಳೆ?
ಸ್ವಾಮಿ ಇಲ್ಲಿ ನೋಡಿ.
ಕಾಲವೇ ಏನಿದು ನಿನ್ನಯ ನಾಟಕ? ಕಾಲವೇ ಏನಿದು ನಿನ್ನಯ ನಾಟಕ? ಬಾಳಿಗೆ ಬೀಸಿದೆ ನೋವಿನ ಸೂತಕ, ಬಾಳಿಗೆ ಬೀಸಿದೆ ನೋವಿನ ಸೂತಕ, ಹೇಳಲು ಆಗದ ಜೀವನ ಜಾತಕ.
ಹೇಳಲು ಆಗದ ಜೀವನ ಜಾತಕ. ಪ್ರೇಮ ದೂರಾಗಿಸಿ, ಬೇರೆ ಜೊತೆ ಸೇರಿಸಿ, ಮತ್ತೆ ಒಂದಾಗಿಸಿ. ಬೊಂಬೆಯ ತೆರದೊಳು ಕುಣಿದಾಡಿ ಸೋಬೆಯ, ಬೊಂಬೆಯ ತೆರದೊಳು ಕುಣಿದಾಡಿಸುವೆಯ ಕಾಲವೇ.